ಯಾವನ್ಲ ಅವನು ಎರಡು ಎಂಡ್ರನ್ನ ಕಟ್ಕೋಬಹುದು ಅಂತ ತೀರ್ಪು ಕೊಟ್ಟವನು? ನಾಚಿಕೆ ಹಾಕಿಲ್ವಾ ನಿಮ್ಗೆ? ಅದು ಎಲ್ಲಿಂದ ಆಗ್ಬೇಕು? ಎರಡು ಎಂಡ್ರನ್ನ ಕಟ್ಕೊಂಡವನು ಇಲ್ಲೇ ಇದ್ದಾನಲ್ಲ. ಬಾಬಾ ಇಲ್ಲಿ, ನೀನು ಬೇರೆ ಯಾವನಾರ ಮದುವೆ ಮಾಡ್ಕೊಂಬಿಡು. 3 ದಿವಸ ಅಲ್ಲಿದ್ಬಿಡು, 3 ದಿವಸ ಇಲ್ಲಿದ್ಬಿಡು, ಒಂದ್ ದಿವಸ ರಜಾ ತಗೊಂಬಿಡು.
ಬುದ್ಧಿ
ಸತ್ತು ಯಾಕ್ಲಾ ಚುರ್ರಂತದ ಮಗನೇ? ನೀನ್ ಮಡಿಕೋಬಹುದು, ಅವಳು ಮಡಿಕೋಬಾರ್ದಾ?
ಇದೇನ್ ಬೇಟಪ್ಪ, ಅವನ್ ಗಂಡ್ಸು.
ಯಾವನ್ಲ ಗಂಡಸು? ಕೈ ಹಿಡಿದವಳನ್ನ ಕಣ್ಣೀರ್ ಹಾಕಿಸ್ದೆ ಕೊನೆ ಗಂಟ ಸಂತೋಷವಾಗಿ ಮಡಿಕತಾನಲ್ಲ ಅವನ್ ಗಂಡಸು. ಕಷ್ಟನೋ ಸುಖನೋ ಅವಳ ಜೊತೆ ಬಾಳು ನಡೆಸ್ತಾನಲ್ಲ ಅವನ್ ಗಂಡಸು. ಒಂದ್ ವೇಳೆ ಹೆಂಡತಿ ಸತ್ತೋದ್ರೆ ಅವಳ ನೆನಪಿನಲ್ಲಿ ಕಾಲ ಕಳೀತಾನಲ್ಲ ಅವನು ನಿಜವಾದ ಗಂಡಸು. ಅದು ಬಿಟ್ಟು ಹೆಂಡತಿ ಬದುಕಿರುವಾಗ್ಲೇ ಇನ್ನೊಬ್ಬನ ಮಡಿಕೊಳ್ಳೋಕ್ ಹೋಯ್ತಾನಲ್ಲ ಅವನ್ನ ಗಂಡಸು ಅಂತ ಕರೆಯಕ್ಕಿಲ್ಲ ಅವನ್ನ. ಏನ್ಲಾ ಎರಡನೇ ಮದ್ವೆ ಬೇಕಾ ನಿನ್ಗೆ?
ಬೇಡ
ಬೇಕೇನ್ಲಾ ನಿನ್ಗೆ ಎರಡನೇ ಮದ್ವೆ?
ಬೇಡ ಬುದ್ಧಿ.
ಮಗನೇ ಹುಷಾರು, ಆ ಹೆಣ್ಮಗಿನ ಕಣ್ಣಲ್ಲಿ ನೀರೇನಾರು ಬರ್ಸಿದ್ರೆ ನಿನ್ನ ಅಡ್ಡಡ್ಡ ಸೀಳಿ ಊರ್ ಬಾಗಿಲಿಗೆ ತೋರಣ ಕಟ್ಬಿಟ್ಟೇನು. ಹುಷಾರು ಹೋಗು. ಒಂದ್ ಹೆಣ್ಣು ತಿನ್ನೋ ಅನ್ನ ಹಂಚ್ಕೋತಾಳೆ, ಉಡೋ ಬಟ್ಟೆ ಹಂಚ್ಕೋತಾಳೆ, ಆದ್ರೆ ಮಲಗೋ ಮಂದಲಿಗೆ ಹಂಚ್ಕೊಳಕಿಲ್ಲ. ಹಣ್ಣು ತಿನ್ಬೇಕು ಅಂತ ಆಸೆ ಆದ್ರೆ ಕಾಸು ಕೊಟ್ಟು ತಗೊಂಡ್ ತಿನ್ಬೇಕು, ಇಲ್ಲ ಮರದಾಗಿರೋದನ್ನ ಕಿತ್ಕೊಂಡ್ ತಿನ್ಬೇಕು. ಅದು ಬಿಟ್ಟು ಒಬ್ರು ಬಾಯಾಗಿರೋ ಎಂಜಲ್ನ ಕಿತ್ಕೊಂಡ್ ತಿನ್ಬಾರ್ದು. ಅವ್ರ ಶಾಪ ಯಾವತ್ತೂ ನಿನ್ಗೆ ಒಳ್ಳೇದ್ ಮಾಡಕ್ಕಿಲ್ಲ. ನೀನೇನ್ ಚಿಂತೆ ಮಾಡ್ಬೇಡ, ನಿನ್ಗೊಂದು ಒಳ್ಳೆ ಬಾಳ್ವೆ ಕೊಡ್ಸೋ ಜವಾಬ್ದಾರಿ ಈ ಬೆಟ್ಟಪ್ಪಂದು. ಹೋಗು. ಏನ್ರಯ್ಯ ಏನ್ ಎಲ್ರು ನೋಡ್ತಾ ಇದ್ದೀರಾ? ನಿಮಗ್ ಮಾಡೋಕ್ ಬೇರೆ ಕ್ಯಾಮೆ ಅಲ್ವಾ? ಹೋಗಿ ಹೋಗಿ. ಇನ್ಮೇಲೆ ಯಾವನಾದ್ರೂ ಎರಡನೇ ಮದುವೆ ಮಾಡ್ಕೊಳ್ಳೋ ವಿಷಯ ನನ್ ಕಿವಿಗ್ ಬಿದ್ರೆ ನನ್ನ ಮಕ್ಕಳ ಇದು ಇದು ಈ ಬೆಟ್ಟಪ್ಪ ತೀರ್ಪು.
ಬೆಟ್ಟಪ್ಪ ಬೆಟ್ಟಪ್ಪ ಇವನೇ ನಮ್ಮ ಬೆಟ್ಟಪ್ಪ.